ಗೆದ್ದೇ ಗೆಲುವೇ ಈ ಜಗವು ಎಂದು ನಮದು. ರಾತ್ರಿ ಹಗಲು ಆಗುವುದು ಇಲ್ಲಿ ಸಹಜ. ಎಲ್ಲ ಸಮಯ ದಾಟಿದರೆ ಅವನೇ ಮನುಜ. ಎಲ್ಲ ಸಮಯ ದಾಟಿದರೆ ಅವನೇ ಮನುಜ.
ಡಿವೈಎಸ್ಪಿ ಎಲ್.ವೈ. ರಾಜೇಶ್ ರವರ ಸುಪುತ್ರ ಜಯ ಸೂರ್ಯ ಅಜಾದ್ ರವರು ನಾಯಕ ನಟನಾಗಿ ನಟಿಸಿರುವ ದ ಟಾಸ್ಕ್ ಕನ್ನಡ ಸಿನಿಮಾವು ಇದೇ ನವೆಂಬರ್ 21ರಂದು ಕರ್ನಾಟಕ ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಂಡಿದ್ದು, ಇನ್ನು ದ ಟಾಸ್ಕ್ ಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಪ್ರಶಂಸೆ ದೊರೆಯುತ್ತಿದೆ. ಇನ್ನು ದ ಟಾಸ್ಕ್ ಚಿತ್ರತಂಡ ಕನ್ನಡ ಚಿತ್ರರಂಗದಲ್ಲಿ ಹೊಸ ಅಲೆಯನ್ನು ಎಬ್ಬಿಸಿದ್ದಾರೆ ಎಂದರೆ ತಪ್ಪಾಗಲಾರದು. ಇನ್ನು ದ ಟಾಸ್ಕ್ ಚಿತ್ರದ ಕಥೆಗೆ ರಾಜ್ಯ ಜನತೆ ಫುಲ್ ಫಿದಾ ಆಗಿದ್ದಾರೆ. ಇನ್ನು ಜಯಸೂರ್ಯ ಅಜಾದ್ ರವರು ದ ಟಾಸ್ಕ್ ಚಿತ್ರದಲ್ಲಿ ನಾಯಕ ನಟನಾಗಿ ಬಹಳ ಅದ್ಭುತವಾಗಿ ನಟಿಸಿದ್ದಾರೆ. ವಿಶೇಷವಾಗಿ ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ದ ಟಾಸ್ಕ್ ಕನ್ನಡ ಸಿನಿಮಾವು ಹೌಸ್ಫುಲ್ ಆಗಿದೆ. ವಿಶೇಷವಾಗಿ ಆನೇಕಲ್ ಪಟ್ಟಣದಲ್ಲಿರುವ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿಯೂ ಸಹ ಹೌಸ್ಫುಲ್ ಆಗಿದೆ. ಇನ್ನು ಇಂದು ಆನೇಕಲ್ ರಾಮ ಮಂದಿರದಲ್ಲಿ ಆನೇಕಲ್ ಪುರಸಭೆ ಸದಸ್ಯರಾದ ಏರ್ಟೆಲ್ ಸುರೇಶ್ ಬಾಬು ಮತ್ತು ಅವರ ತಂಡ ಆಯೋಜಿಸಲಾಗಿದ್ದ ಪೂಜಾ ಕಾರ್ಯಕ್ರಮದಲ್ಲಿ ನಟ ಜಯಸೂರ್ಯ ಅಜಾದ್ ರವರು ಭಾಗವಹಿಸಿ ಭಗವಂತನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರಕ್ಕೆ ತೆರಳಿ ಅಭಿಮಾನಿಗಳ ಜೊತೆಗೆ ಚಿತ್ರವನ್ನು ಸಹ ವೀಕ್ಷಣೆ ಮಾಡಿದರು. ಜೊತೆಗೆ ಪ್ರೇಕ್ಷಕರ ಜೊತೆಗೆ ಸಮಾಲೋಚನೆ ನಡೆಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಪುರಸಭೆ ಸದಸ್ಯರಾದ ಏರ್ಟೆಲ್ ಸುರೇಶ್ ಬಾಬು, ಮುಖಂಡರಾದ ಜಗದೀಶ್, ಹರೀಶ್ ಮೌರ್ಯ, ಗೋಪಾಲ್, ಕೆಎಸ್ಆರ್ಟಿಸಿ ಕಾಲೋನಿ ಆನಂದ್, ಮಂಜುನಾಥ್, ಪುರಸಭೆ ಸದಸ್ಯ ಪ್ರಕಾಶ್ ಹಾಗೂ ಸ್ನೇಹಿತರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಇವತ್ತು ನನ್ನ ಪ್ರೀತಿಯ ಆನೇಕಲ್ಲಿಗೆ ಬಂದಿದ್ದು ನಂಗೆ ತುಂಬಾ ಖುಷಿ ಆಯ್ತು. ಸೊ ನಿಮ್ಮೆಲ್ಲರ ಸಪೋರ್ಟಿಗೆ thank you. ಈಗ ಆಕ್ಚುಲಿ ಜಾಸ್ತಿ ಮಾತಾಡೋದ್ರೆ ತಪ್ಪಾಗತ್ತೆ. ಫಸ್ಟ್ ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಆಮೇಲೆ ಜಾಸ್ತಿ ಮಾತಾಡೋಣ. Okay, enjoy the show. Thank you.
Cinema ನೋಡಿ ಹಾಗೆ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಕರ್ನಾಟಕ ಮಾತೆ.
ಸಾಗುವ ದಾರಿಯ ತುಂಬ ಅಪ್ಪು ಡೌನ್ ಇದೆ, ಕಪ್ಪು ಮೋಡದ ಹಂಪುಗಳಂತೂ ಬಾನಿನಲ್ಲಿದೆ. ಯಾವತ್ತು ಲೈಫಲ್ಲಿ ಹರ್ಡಲ್ಸು ಮಾಮೂಲಿ, ಏನಾರ ಆಗ್ಲಿ ಮಗ ಜರ್ನಿ ಮಾಡು ಹ್ಯಾಪಿಲಿ. ಪೇರೆಂಟ್ಸ್ ನಡೆಯೋ ದೇವರಿಗೆ ಸೆಲ್ಯೂಟ್ ಹೊಡೆದು ಗೆದ್ದೇ ಗೆಲುವೇ ಈ ಜಗವು ಎಂದು ನಮದು. ರಾತ್ರಿ ರಾತ್ರಿ ಹಗಲು ಆಗುವುದು ಇಲ್ಲಿ ಸಹಜ, ಎಲ್ಲ ಸಮಯ ದಾಟಿದರೆ ಅವನೇ ಮನುಜ. ದುಃಖ ಕೊಟ್ಟ ಓಲ್ಡ್ ಮೆಮೊರಿ ಮಾಡಬೇಕು ಡಿಲೀಟು, ಅದೇ ತಾನೇ ಲೈಫಲ್ಲಿ ಗೆಲ್ಲೋ ಟಾಪು ಸೀಕ್ರೆಟು.
ಇವತ್ತು ಜಯಸೂರ್ಯ ಆರ್ ಆಜಾದ್ರವರು ದ ಟಾಸ್ಕ್ ಸಿನಿಮಾದಲ್ಲಿ ನಾಯಕ ನಟರಾಗಿ ಮಾಡಿರ್ತಕ್ಕಂತಹ ಮೊದಲನೇ ಚಿತ್ರ ಇದು. ಈ ಮೊದಲನೇ ಚಿತ್ರ ವಿಶೇಷವಾಗಿ ಆನೇಕಲ್ಲಲ್ಲೇ ಬಿಡುಗಡೆ ಆಗಬೇಕು ಅನ್ನೋದು ಒಂದು ಆಸೆ ಇತ್ತು. ಯಾಕೆಂದರೆ ಕೋಲಾರ ಬಂದು ನನ್ನ ಜನ್ಮಭೂಮಿ, ಆದರೆ ನನ್ನ ಕರ್ಮಭೂಮಿ ಆನೇಕಲ್ ತಾಲೂಕು ಅಂತಲೇ ನಾನು ಎಲ್ಲ ಕಡೆ ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥದ್ದು. ನಾನು ಸಬ್ ಇನ್ಸ್ಪೆಕ್ಟರ್ ಆಗಿ ಆಗಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಆಗಲಿ ಈ ಭಾಗದಲ್ಲಿ ಕೆಲಸ ಮಾಡಿ ಇಲ್ಲಿನ ಜನತೆ ಕೊಟ್ಟಂಥ ಪ್ರೀತಿನ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಇಲ್ಲಿ ಮುಳಬಾಗಿಲಿಗೆ ಬಂದಾಗ ಆಗ ಜಯಸೂರ್ಯರವರು 4 ವರ್ಷದ ಮಗು. ಇಲ್ಲಿ ಸಾಕಷ್ಟು ಜನ ನಮ್ಮ ಪೊಲೀಸರು ಮತ್ತೊಬ್ಬರೆಲ್ಲ ಆ ಮಗುನ ಪ್ರೀತಿಯಿಂದ ಎತ್ತ ಆಟಿಸ್ತಿದ್ದಾರೆ. ಇಲ್ಲಿ ಇವತ್ತು ನನ್ನ ಜೊತೆ ನಿಂತಿರ್ತಕ್ಕಂಥ ಸಾಕಷ್ಟು ನಾಯಕರುಗಳು, ನಮ್ಮ ಸುರೇಶ್ ಅವರಾಗಲಿ, ಜಗದೀಶ್ ಆಗಲಿ, ಹರೀಶ್ ಅವರಾಗಲಿ, ಎಲ್ಲ ಆಗ ಕಾಲೇಜು ಮುಗಿಸಿದ್ದು ಅಥವಾ ಕಾಲೇಜಲ್ಲಿದ್ದಂಥ ಯುವಕರು ಇವತ್ತಿನ ದಿವಸ ಅವರೆಲ್ಲ ನಾಯಕರಾಗಿರ್ತಕ್ಕಂಥದ್ದು, ಪದ್ಮನಾಭ ಮತ್ತೊಬ್ಬರು ಎಲ್ಲರನ್ನೂ ನೋಡಲಿಕ್ಕೆ ನನಗೆ ಖುಷಿ ಆಗುತ್ತೆ. ಸೊ ಇಲ್ಲಿ ಕೊಟ್ಟಂಥ ಪ್ರೀತಿನ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈ ಕರ್ಮಭೂಮಿನಲ್ಲಿ ಇವತ್ತಿನ ದಿವಸ ಹೌಸ್ಫುಲ್ ಆಗಿದೆ ಆನೇಕಲ್ ಥಿಯೇಟ್ರಲ್ಲಿ ಈ ಸಿನಿಮಾ. ಅದಕ್ಕೆ ಪ್ರಯತ್ನವಾಗಿ ಹಿಂದೆ ಇಲ್ಲಿರ್ತಕ್ಕಂಥ ಗೋಪಾಲ್ ಅವರಾಗಲಿ, ತುಂಬ ಜನ ಈ ಸಿನಿಮಾನ ಜನಗಳಿಗೆ ತಲುಪಿಸೋದಕ್ಕೆ ಯಶಸ್ವಿ ಮಾಡಿದ್ದಾರೆ. ಆ ಎಂಟೈರ್ ತಂಡಕ್ಕೆ ನಾನು ಧನ್ಯವಾದಗಳು ಹೇಳ್ತಾ, ಏನು ಜಯಸೂರ್ಯ ಆಜಾದ್ರವ್ರಿಗೆ ಸಹ ನನಗೆ ಕೊಟ್ಟಂತಹ ಪ್ರೀತಿನ ಸಿನಿಮಾ ರಂಗದಲ್ಲಿ ತಾವು ಕೊಡಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಈ ಒಂದು ಹಂತದಲ್ಲಿ ವಿಶೇಷವಾಗಿ ನಮ್ಮ ಕುಮಾರ್ ಏನು ಚಿತ್ರದ ಮಾಲೀಕರಿದ್ದಾರೆ, ಇಲ್ಲಿ ಥಿಯೇಟರ್ದ ಮಾಲೀಕರು, ಅವರಿಗೆ ಒಂದು ಧನ್ಯವಾದ ಹೇಳಬೇಕು. ಯಾಕೆಂದ್ರೆ ನಾವು ಆನೇಕಲ್ಲಲ್ಲಿ ಈ ರೀತಿ ಒಂದು ಚಿತ್ರ ಆಗಬೇಕು ಅಂತಂದಾಗ ಪಾಪ ಅವ್ರಿಗೆ ಇನ್ನೊಂದು ಸಿನಿಮಾದ ಒತ್ತಡ ಇದ್ದಾಗಲೂ ಸಹಿತ ಇಲ್ಲ ಇದನ್ನ ಒಂದು ಶೋ ಮಾಡೋಣ ಅಂತೇಳಿ ಅವಕಾಶ ಮಾಡಿಕೊಟ್ರು. ಆಮೇಲೆ ಸಿನಿಮಾ ನೋಡಿದ ನಂತರ ಫಸ್ಟು ಫೋನ್ ಮಾಡಿದ್ರು, ತುಂಬ ಚೆನ್ನಾಗಿ ಬಂದಿದೆ ಸರ್ ಸಿನಿಮಾ, ಭಾಳ ಖುಷಿ ಆಯಿತು ಅಂತ. ಸೊ ಶಾಲಾ ಮಕ್ಕಳಿಗೆ ಮತ್ತೊಬ್ರಿಗೆ ಎಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಲ್ದಿರ ಇವತ್ತು ಚಿತ್ರತಂಡದ ನಾಯಕ ಯಾರು, ಚಿತ್ರದ ನಾಯಕ ಶ್ರೀ ಜಯಸೂರ್ಯ ಅವರು ಬರ್ತಾ ಇದ್ದಾರೆ ಅಂದಿದ್ದಕ್ಕೆ ಇವತ್ತಿನ ದಿವಸ ಚಿತ್ರ ನೋಡೋಕೆ ಯಾರೆಲ್ಲ ಬರ್ತಾ ಇದ್ದಾರೆ ಅವ್ರು ಎಲ್ಲರಿಗೂ ಊಟದ ವ್ಯವಸ್ಥೆ ನನ್ನ ಕಡೆಯಿಂದನೇ ನಾನು ಮಾಡ್ಕೊಡ್ತೀನಿ ಅಂತ ಅವ್ರು ಹೇಳಿ ಇವತ್ತು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಯಾಕೆಂದ್ರೆ ಸಾಕಷ್ಟು ಜನ ಇದು ಮಕ್ಕಳ ಸಿನಿಮಾ, ಇದು ಮಕ್ಕಳ ಸಿನಿಮಾ ಆಗಿರೋದ್ರಿಂದ ಮಕ್ಕಳು ಬರ್ತಾ ಇರೋದ್ರಿಂದ ಆ ಮಕ್ಕಳಿಗೆ ಪ್ರೀತಿ ತೋರಿಸೋದಕ್ಕೆ ಅವ್ರು ತೋರಿಸಿರೋದಕ್ಕೆ ಅವರಿಗೆ ಒಂದು ಧನ್ಯವಾದಗಳು. Thank you, thank you.
ಈ ಆನೇಕಲ್ಲಿಗೆ ನನಗೆ ಬಂದಿದ್ದು ಅಂದರೆ ಇಷ್ಟು ಗ್ರ್ಯಾಂಡ್ welcome ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ ಎಲ್ಲ ನಮ್ಮ ತಂಡ ಯಾರ್ಯಾರಿದ್ದಾರೆ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ನಂತರ ಇಲ್ಲಿ ನಾನು ಬಂದಾಗ ನನಗೆ ಅಷ್ಟೊಂದು ಪ್ರೀತಿ ಕೊಟ್ಟಂಥ ಆನೇಕಲ್ ಜನತೆಗೂ ಕೂಡ ಕೈ ಮುಗಿದು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ನಂತರ ಸಿನಿಮಾ ಜಾಸ್ತಿ ಮಾತಾಡಲಿ, ಕೆಲಸ ಮಾತಾಡಲಿ, ನಾವು ಸ್ವಲ್ಪ ಕಮ್ಮಿ ಮಾತಾಡೋಣ.
ಸಿನಿಮಾ ಎಲ್ಲ ನೋಡ್ತಾ ಇದ್ದಾರೆ. ನೋಡಾದ್ಮೇಲೆ ಅವ್ರು ಏನು ಹೇಳ್ತಾರೆ ಅಂತ ನೀವು ಕಾಯ್ದು ವೆಯ್ಟ್ ಮಾಡಿ ಅಷ್ಟೇ.
ಸರ್, ಈಗಿನ ಕಾಲದಲ್ಲಿ ಜನರು ಥಿಯೇಟರ್ ಬರುವಂತದ್ದೇ ಕಡಿಮೆ, OTT ಆ ಪ್ಲಾಟ್ಫಾರ್ಮ್ ಅಲ್ಲಿ ಸಿನಿಮಾ ಹೋಗ್ತಾರೆ. ಅಂತವ್ರು ನೀವೇನ್ ಹೇಳ್ತೀರಾ?
ಇಲ್ಲ ಸರ್, OTTಯಲ್ಲಿ ನೋಡಿದ್ರು ಸಿನಿಮಾನೇ, ಥಿಯೇಟ್ರಲ್ಲಿ ನೋಡಿದ್ರು ಸಿನಿಮಾನೇ. ಆದರೆ ಥಿಯೇಟ್ರಲ್ಲಿ ನೋಡಿದಾಗ ಮಾತ್ರ ನಿಮಗೊಂದು ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಒಂದು ಸಿನಿಮಾನ ಮನೇಲಿ ಕೂತ್ಕೊಂಡು ನೋಡೋದೇ ಬೇರೆ ಆಗುತ್ತೆ. ಆ್ಯಂಡ್ ಆ ಸೌಂಡಲ್ಲಿ ಜನಗಳ ಮಧ್ಯ ವಿಸಿಲ್ ಹೊಡ್ಕೊಂಡು ಕಿರ್ಚಾಡ್ಕೊಂಡು ನೋಡಿದಾಗೆ ಅದು ಸಿನಿಮಾ ಅಂತ ಅನ್ಸೋದು. ಸೊ ಅದರಿಂದ it's okay. ಅಂದರೆ ಯಾವತ್ತು ಥಿಯೇಟ್ರ್ಗಳಲ್ಲಿ ಜನಗಳು ಬರೋದು ನಿಲ್ಲಲ್ಲ, ಜನಗಳು ಬರ್ತಾನೆ ಇರ್ತಾರೆ ಖಂಡಿತವಾಗ್ಲೂ. OTT ಅನ್ನೋದು ಅದು ಚೆನ್ನಾಗಿ ಹೋಗ್ತಿದೆ, ಹೋಗಲಿ ಆ ಮಾಧ್ಯಮ ಕೂಡ. ಆದರೆ ಥಿಯೇಟ್ರಲ್ಲಿ ನೋಡುವಂತಹ ಆ ಒಂದು ಅನುಭವ ಸಿಗೋದಿಲ್ಲ ಅಷ್ಟೆ ಖಂಡಿತವಾಗ್ಲೂ.
ಸರ್, ಈಗ ಸಿನಿಮಾ ಅಂದ್ರೆ ಸಾಕಷ್ಟು ಏನಂದ್ರೆ ಒಂದಷ್ಟು ಕ್ರಿಮಿನಲ್ ಆಕ್ಟಿವಿಟೀಸ್ ಇರುವಂತ ಸಿನಿಮಾಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತಾರೆ ಜನ. ಒಂದು ಒಳ್ಳೆ ಸಂದೇಶ ಜನಕ್ಕೆ ಸ್ವಲ್ಪ ಅದೇ ಕ್ರಿಮಿನಲ್ ಆಕ್ಟಿವಿಟೀಸ್ ಇರುವಂತ ಫಿಲಮ್ಗಳಿಗೆ ಸಾಕಷ್ಟು ಜನ ಪ್ರೋತ್ಸಾಹ ಕೊಡ್ತಾರೆ. ಅಂದ್ರೆ ನೋಡುವಂತದ್ದಾಗಿರ್ಬೋದು, ಇಲ್ಲ ಕೆಲವೊಂದು ಫಿಲಮ್ಗಳಿಗೆ ಸ್ವಲ್ಪ ಕಡಿಮೆ ಕೊಡ್ತಾರೆ. ಅಂತವ್ರಿಗೆ ಏನ್ ಹೇಳ್ತೀರಾ ನೀವು?
ಇಲ್ಲ, ಅಲ್ಟಿಮೇಟ್ಲಿ ಸಿನಿಮಾಯಿಂದ ಯಾರು ಏನೂ ಆಗೋದಿಲ್ಲ. ಹಂಗಿದ್ದಿದ್ರೆ ಇವತ್ತು ಸಮಾಜದಲ್ಲಿ ನಡೆಯುವಂಥ
ಕೈ ಎತ್ತು ಮಾತಾಡುವ ಕೈ.
ಅವಾಗ ಹಂಗಿದ್ದಿದ್ರೆ ಸಿನಿಮಾ ನೋಡಿ ಪ್ರೇರಿತರಾಗ್ತಾರೆ ಅಂತ ಹೇಳಿದ್ರೆ ಸಮಾಜದಲ್ಲಿ ನಡೆಯುವಂಥ ಸಾಕಷ್ಟು ಕ್ರೈಮ್ಗಳೆಲ್ಲ ನಿಂತೋಗ್ಬಿಡ್ಬೇಕಾಗಿತ್ತು ಒಂದು. ಇನ್ನೊಂದು, ಸಿನಿಮಾ ಇಂದ ಜನ ಏನಾಗೋದಿಲ್ಲ, ಜನಗಳೇನು ನಡೆಯುತ್ತೆ ನಮ್ಮ ಅಕ್ಕಪಕ್ಕದಲ್ಲಿ ಅದನ್ನೇ ನೋಡಿ ಸಿನಿಮಾ ಮಾಡಿರ್ತಾರೆ, ಒಂದು ಕತೆ ಆಗಿರುತ್ತೆ. ಮನುಷ್ಯರಿಂದ ಸಿನಿಮಾ, ಸಿನಿಮಾಯಿಂದ ಮನುಷ್ಯರಲ್ಲ. ಸೊ ಅದರಿಂದ ನಾವು ಅದನ್ನು ಹೆಂಗೆ ನೋಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತದು. ನಮ್ಮ ವೈಯಕ್ತಿಕ ಭಾವನೆಗಳೇನಿದೆ, ನಮ್ಮ ದೃಷ್ಟಿಕೋನ ಏನಿದೆ, ಅಥವಾ ನಮ್ಮ ಅಪ್ಬ್ರಿಂಗಿಂಗ್ ಏನಿದೆ, ನಾವೇನು ಕಲ್ತ್ಕೊಂಡ್ಬಂದಿದ್ದೀವಿ ಜೀವನದಲ್ಲಿ, ಅದು ಮುಖ್ಯ ಆಗತ್ತೆ. ಆ್ಯಂಡ್ ಖಂಡಿತವಾಗ್ಲೂ ಪ್ರತಿ ಸಿನಿಮಾಯಿಂದ ಮನೆಗೆ ತಗೊಂಡು ಹೋಗುವಂಥ ಸಾಕಷ್ಟು ಒಳ್ಳೆ ಅಂಶಗಳಿದೆ. ಸೊ ನಾವು ಒಳ್ಳೆ ಅಂಶಗಳ ಕಡೆ ಸ್ವಲ್ಪ ಕಣ್ಣಾಡ್ಸಿದ್ರೆ ಒಳ್ಳೆ ಅಂಶಗಳೇ ತೊಗೊಂಡು ಮನೆಗೆ ಹೋಗ್ತಾರೆ.
ಸರ್, ನಿಮ್ಮ ತಂದೆಯವರು ಆನೇಕಲ್ ಭಾಗದಲ್ಲಿ ದಕ್ಷ ಅಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ. ನೀವು ಈ ಸಿನಿಮಾ ರಂಗನ ಏನಕ್ಕೆ ಆಯ್ಕೆ ಮಾಡ್ತಾರೆ?
ಇಲ್ಲ, ಸಾಕಷ್ಟು ಜನಕ್ಕೆ ಚಿಕ್ಕ ವಯಸ್ಸಲ್ಲಿ ತುಂಬ ಆಸೆ ಇರುತ್ತೆ. ಈಗ ನಿಮಗೆ ಮಾಧ್ಯಮದಲ್ಲಿ ಬಂದು ಜರ್ನಲಿಸ್ಟಾಗಿ ವರ್ಕ್ ಮಾಡ್ತಿದ್ದೀರಾ, ಅಥವಾ ಇನ್ನೊಬ್ಬರಿಗೆ ಡಾಕ್ಟರು, ಪೊಲೀಸು ಏನೋ ಒಂದಿರುತ್ತೆ. ಬಟ್ ಇರೋ ಒಂದು ಜೀವನದಲ್ಲಿ ಒಂದು ಕಮ್ಮಿ ಅವಧಿಯಲ್ಲಿ ಎಲ್ಲ ಜೀವನಗಳನ್ನೂ ನಾವು ಬದುಕೋಕ್ಕಾಗಲ್ಲ. ಆದರೆ ಒಬ್ಬ ನಟನಿಗೆ ಮಾತ್ರ ಆ ಎಲ್ಲ ಜೀವನಗಳು ಒಂದ್ಸಲ ಆದರೂ ಜೀವನದಲ್ಲಿ ಪರದೆ ಮೇಲಾದರೂ ಆ ಜೀವನನ ಜೀವಿಸ್ಬೋದು. ಸೊ ಅದರಿಂದ ನಟನೆ. ಸೊ
ಮುಂದೆ ಮತ್ತೊಂದು ಫಿಲಮ್ ಏನ್ ಬರುವಂತ ನಿರೀಕ್ಷೆ ಇಟ್ಕೋಬೋದು ಸರ್?
ಮತ್ತೆ ಯಾವ
ಇಲ್ಲ, ಈಗ ಸಿನಿಮಾ ಇದೇನು ರಿಲೀಸ್ ಆಗಿದೆ ಟಾಸ್ಕ್, ಇದು ಎಲ್ಲ ಕಡೆ ಚೆನ್ನಾಗಿ ಓಡ್ತಿದೆ. ಇನ್ನೊಂದಷ್ಟು ಜನ ಥಿಯೇಟ್ರಿಗೆ ಬಂದು ನೋಡಲಿ ಸಿನಿಮಾನ. ಇದೆಲ್ಲ ಒಂದಷ್ಟು ಆದಮೇಲೆ ಒಂದಷ್ಟು ಪ್ರಾಜೆಕ್ಟ್ಗಳೇನು ಬಂದರೆ ನನ್ನ ಹುಡ್ಕೊಂತ ಆಗ ನಾನೇ ಅದನ್ನು ಅನೌನ್ಸ್ ಮಾಡ್ತೀನಿ. ಸದ್ಯಕ್ಕೆ ಈಗಕ್ಕೆ ಯಾವುದೂ ಇಲ್ಲ. ಬಟ್ ಇನ್ನು ಒಂದು ವಾರ ಆಗಲಿ ಅಂತ ಸ್ವಲ್ಪ ಪ್ರಮೋಷನಲ್ಲೇ ಓಡಾಡ್ತಾ ಇರೋದ್ರಿಂದ ನನಗೂ ಏನೂ ಕಿವಿಗೆ ಬಿದ್ದಿಲ್ಲ. ಬಟ್ ನೋಡಿ, ನೀವು ಹೇಳ್ದಂಗೆ ನಿಮ್ಮ ಬಾಯಿ ಮಾದಂಗೆ ಜಾಸ್ತಿ ಸಿನಿಮಾಗಳು ಬರಲಿ ಅಷ್ಟೇ ಸರ್.
ಸರ್, ಇವತ್ತು ಆನೇಕಲ್ ಥಿಯೇಟರ್ ಹೌಸ್ಫುಲ್ ಆಗಿದೆ. ಬರೀ ಹೆಚ್ಚು ಯುವಕರೇ ಈ ಸಿನಿಮಾ ನೋಡ್ತಿದ್ದಾರೆ. ಏನ್ ಹೇಳಕ್ಕೆ ಇಷ್ಟ?
ಇಲ್ಲ, ಅಂದರೆ ಸಿನಿಮಾ ಅಂತ ಬಂದಾಗ ಒಂದು ಆಡಿಯನ್ಸ್ನ ಟಾರ್ಗೆಟ್ ಮಾಡಿ ಸಿನಿಮಾ ಅಂತಲ್ಲ, ಸಿನಿಮಾ ಅನ್ನೋದ್ರ ನಾನು ಹೇಳ್ದಂಗೆ ಯಾರಿಗೆ ಯಾವಾಗ ಏನು ಕನೆಕ್ಟ್ ಆಗುತ್ತೆ, ಯಾವ ವಯಸ್ಸವ್ರಿಗೆ ಹೇಳೋಕ್ಕಾಗಲ್ಲ. ಬಟ್ ಅಲ್ಟಿಮೇಟ್ಲಿ ಒಂದು ಸ್ಕೂಲ್ ಹುಡುಗಿ ಪಾತ್ರ ಅನ್ನೋದೇನಿದೆ ಅದು ನಮ್ಮ ಸಿನಿಮಾಲಿ ಮುಖ್ಯ ಆಗಿರೋದ್ರಿಂದ ಸಾಕಷ್ಟು ಜನ ಸ್ಕೂಲು ಕಾಲೇಜ್ ಅವರೆಲ್ಲ ಬಂದು ನೋಡ್ತಾರೆ. ಆ್ಯಂಡ್ ನಮ್ಮ ಸಿನಿಮಾ ಪರ್ಸ್ನಲಿ ಅಂತ ಬಂತು ಅಂತ ಹೇಳಿದ್ರೆ ಒಂದು ವರ್ಗಕ್ಕೆ ಅಥವಾ ಒಂದು ಏಜ್ ಗ್ರೂಪ್ ಅವ್ರಿಗೆ ಸೇರುತ್ತೆ ಅಂತಲ್ಲ, ಎಲ್ಲರೂ ನೋಡ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ಎಲ್ಲರೂ ನೋಡ್ಬೋದು. ಆ್ಯಂಡ್ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಸೊ ಅದರಿಂದ ಸ್ವಲ್ಪ ಖುಷಿ ಆಗುತ್ತೆ ಅಷ್ಟೇ. Okay, thank you. And ತುಂಬ ಮುಖ್ಯವಾಗಿ ನಿಮ್ಮ ಟೈಮನ್ನು ಬಿಡುವು ಮಾಡಿಕೊಂಡು ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಆ್ಯಂಡ್ ಆಲ್ಸೋ ಯೂಟ್ಯೂಬರ್ಸ್ಗೆ, ಆ್ಯಂಡ್ ಇವತ್ತು ಇಲ್ಲಿ ಸಾಕಷ್ಟು ಜನ ಆನೇಕಲ್ ಜನತೆ ಸೇರಿರೋದ್ರಿಂದ ಸುರೇಶ್ ಸರ್ ಆಗಿರ್ಬೋದು, ಗೋಪಾಲ್ ಸರ್ ಆಗಿರ್ಬೋದು, ಹರೀಶ್ ಸರ್ ಆಗಿರ್ಬೋದು, ಜಗದೀಶ್ ಸರ್, ಎಲ್ಲರೂ ಕೂಡ ಇಲ್ಲಿ ಸೇರಿ ಸೇರಿ ಈ ಒಂದು ಇವೆಂಟನ್ನ ಇಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿಕೊಟ್ಟಿದ್ದಕ್ಕೆ ಈ ಒಂದು ಶೋಗೆ ನಿಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಏನಿದೆ ನಮ್ಮ ಆನೇಕಲ್ ತಾಲೂಕಲ್ಲಿ ಶ್ರೀ ಅನ್ನಪೂರ್ಣೇಶ್ವರ ಚಿತ್ರಮಂದಿರದಲ್ಲಿ ದ ಟಾಸ್ಕ್ ಸಿನಿಮಾ ಇವತ್ತು ಹೌಸ್ಫುಲ್ ಆಗಿ ಎಲ್ಲ ಇನ್ನೂ ಸಿಟಿಲಿರೋ ತುಂಬ ಜನ ಹೊರಗಡೆ ಹೋಗಿದ್ದಾರೆ. ಅವರು ಮತ್ತೆ ಈ ಸಿನಿಮಾನ ನೋಡಬೇಕು. ಅಷ್ಟು ಅದ್ಧೂರಿಯಾಗಿ ಈ ಒಂದು ಸಿನಿಮಾನ ನಮ್ಮ ಯುವ ನಾಯಕರಾದಂಥ ಜಯಸೂರ್ಯರವರು ಈ ಒಂದು ಚಿತ್ರದಲ್ಲಿ ಅಭಿನಯನ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ. ಇಲ್ಲೊಂದು ಸಾಮಾಜಿಕವಾಗಿ ಒಂದು ಕಳಕಳಿಯನ್ನು ಇಟ್ಕೊಂಡು ಒಂದು ಒಳ್ಳೆ ಕಂಟೆಂಟನ್ನು ಇಟ್ಕೊಂಡಿದ್ದಾರೆ. ಇದು ಬರೀ ವಿದ್ಯಾರ್ಥಿಗಳು ಅಲ್ಲದೆ ಕುಟುಂಬ ಪರಿವಾರವಾಗಿ ತಂದೆ ತಾಯಿ ಮಕ್ಕಳನ್ನ ಕರ್ಕೊಂಡ್ಬಂದು ಈ ಸಿನಿಮಾನ ತೋರಿಸ್ಬೇಕಾಗುತ್ತೆ. ಆ ರೀತಿಯ ಒಂದು ಕಂಟೆಂಟ್ನ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ನಮ್ಮ ಶಿವಮೊಗ್ಗ ನಿರ್ದೇಶಕರಾದಂಥ ರಘು ಅವರು. ಅವರಿಗೆ ಬೆನ್ನೆಲುಬಾಗಿ, ಎರಡು ಕಣ್ಣುಗಳಾಗಿ, ಎರಡು ನಾಯಕರಾಗಿ, ಅದರಲ್ಲೂ ನಮಗೆ ಅತ್ಯಂತ ಆಪ್ತರಾದಂತಹ ನಮ್ಮ ಕಣ್ಮುಂದೆ ಬೆಳೆದಂಥ ಯುವಕ ನಮ್ಮ ಜಯಸೂರ್ಯ ಅವರು. ಅವರು ಈ ಒಂದು ಚಿತ್ರ ಅಭಿನಯ ಮಾಡಿರೋದು ತುಂಬ ನನಗೆ ಆತ್ಮಸಾಕ್ಷಿಯಾಗಿ ಹೇಳ್ತೇನೆ, ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಮ್ಮ ಆನೇಕಲ್ ತಾಲೂಕು ಜನ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದ ಕನ್ನಡದ ಅಭಿಮಾನಿಗಳು ಯಾರಿದ್ದಾರೆ ಮತ್ತು ಕನ್ನಡಿಗರು ಯಾರಿದ್ದಾರೆ, ಎಲ್ಲ ಕನ್ನಡ ಪರ ಸಂಘಟನೆಗಳು ಈ ಥರ ಕನ್ನಡದ ಯುವ ಪ್ರತಿಭೆಗಳ ಏನು ನಟನೆ ಮಾಡಿದ್ದಾರೆ. ಇಂಥ ಸಿನಿಮಾಗಳನ್ನು ನೋಡಿ ಇದು ಒಂದು ಅಟ್ಲೀಸ್ಟ್ ಒಂದು 100 ಡೇಸ್ ಓಡಿದಾಗ ಮತ್ತೆ ಯುವ ಪ್ರತಿಭೆಗಳು ಇನ್ನಷ್ಟು ಚಲನಚಿತ್ರಗಳು ಮಾಡಬೇಕು, ಸಮಾಜಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಸಂದೇಶವನ್ನು ಕೊಡ್ಬೋದು ಅನ್ನೋದನ್ನು ಈಗಿನ ಸಮಾಜಕ್ಕೆ ಬೇಕಾಗಿದೆ. ಅಂತಹ ಒಂದು ಅದ್ಭುತವಾದ ಸಿನಿಮಾನ ದ ಟಾಸ್ಕ್ ಅನ್ನೋ ಒಂದು ಫಿಲಿಮ್ ಮುಖಾಂತರ ಅಭಿನಯ ಮಾಡಿರುವಂಥ ಜಯಸೂರ್ಯ ಅವರಿಗೆ ನಾನು ಮತ್ತೊಮ್ಮೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಕನ್ನಡಿಗರ ಪರವಾಗಿ, ನಮ್ಮ ಆನೇಕಲ್ ಜನತೆಯ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಇನ್ನಷ್ಟು ಚೆನ್ನಾಗಿ ಇನ್ನೂ ಉತ್ತಮವಾದಂತಹ ಸಿನಿಮಾಗಳನ್ನು ಅವರ ಜೀವನದಲ್ಲಿ ತೆಗಿಬೇಕು. ಅವರ ಅಭಿನಯನ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂತಹ ಇನ್ನಷ್ಟು ಸಿನಿಮಾಗಳು ಬರಲಿ ಅಂತೇಳಿ ಈ ನಮ್ಮ ಜಯಸೂರ್ಯ ಅವರ ಮತ್ತು ಅವರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತಲೂ ಕೇಳ್ಕೊಂತ ಇನ್ನಷ್ಟು ಇನ್ನಷ್ಟು ಒಳ್ಳೆಯ ಸಂದೇಶ ಕೊಡುವಂಥ ಸಿನಿಮಾಗಳು ಬರಲಿ ಅಂತೇಳಿ ನಾನು ಈ ಒಂದು ಮೂಲಕ ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ. ಮತ್ತಷ್ಟು ಈ ಸಿನಿಮಾ ಇನ್ನಷ್ಟು ಚೆನ್ನಾಗಿ ನಡೀಲಿ, 100 ಡೇಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ನೀವು ಮಾಧ್ಯಮ ಮಿತ್ರರು ಸಹ ಈ ಒಂದು ಸಿನಿಮಾನ ಇನ್ನಷ್ಟು ಪ್ರತಿಯೊಬ್ಬ ನಾಗರಿಕರಿಗೂ, ಪ್ರತಿಯೊಂದು ಕುಟುಂಬದಲ್ಲಿರುವಂಥ ಮಹಿಳೆಯರಿಗೂ ಈ ಒಂದು ಸಿನಿಮಾ ಮುಟ್ಟುವಂಥ ಒಂದು ನ್ಯೂಸ್ ಮಾಡಿಕೊಡ್ಬೇಕು ಅಂತೇಳಿ ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊತೀನಿ. ಯಾಕಂದರೆ ಮಾಧ್ಯಮ ಮಿತ್ರರೇ ಇವತ್ತು ಸಮಾಜಕ್ಕೆ ಏನಾದರೂ ನೇರವಾಗಿ ತಲುಪಿಸ್ಬೇಕು ಅಂತ ಹೇಳಿದ್ರೆ ಆಯುಧ ಇರೋದು ನಿಮ್ಮ ಕೈಯಲ್ಲೇ. ಈ ಸಿನಿಮಾನ ಉಳಿಸೋದು ಬೆಳೆಸೋದು ನಿಮ್ಮ ಕೈಯಲ್ಲಿದೆ ಅಂತೇಳಿ ನಾನು ಮನವಿಯನ್ನು ಮಾಡ್ಕೊತೀನಿ. ಧನ್ಯವಾದಗಳು.
ಮೂವಿ ತುಂಬಾ ಚೆನ್ನಾಗಿದೆ. ಜಯಸೂರ್ಯ ಸರು, ಸಾಗರ್ ಸರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸಿರಿಯಕ್ಕ ತಗೊಂಡಿರೋ ಚಾಲೆಂಜ್ನ ಎಲ್ಲ ಹೆಣ್ಮಕ್ಳಿಗೂ ಧೈರ್ಯ ತುಂಬುತ್ತೆ. ಮೂವಿ ತುಂಬಾ ಚೆನ್ನಾಗಿದೆ. ಸಿರಿಯಕ್ಕ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಹೆಣ್ಮಕ್ಳು ಬಂದು ಮೂವಿ ನೋಡಿ.
ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಾಘು ಶಿವಮೊಗ್ಗ ಸರು ಚೆನ್ನಾಗಿ ಮಾಡಿದ್ದಾರೆ. ಜಯಸೂರ್ಯ ಸರು ಚೆನ್ನಾಗಿ ಮಾಡಿದ್ದಾರೆ. ಸಿರಿ ಅಕ್ಕನೂ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಸಾಗರ್ ಸರ್ರು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ದಯವಿಟ್ಟು ಪ್ರತಿ ಒಬ್ಬರೂ ಟಾಸ್ಕ್ ಮೂವಿ ಥಿಯೇಟರ್ಗೆ ಬಂದು ನೋಡಬೇಕು ಅಂತ ಆಶೀರ್ವಾದಿಸ್ತೀನಿ.
ಮೂವಿ ಆನೇಕಲ್ ತಾಲೂಕು ಭಾಗದಲ್ಲಿ ನಮ್ಮ ತಾಲೂಕಿನ ಹೆಮ್ಮೆಯ ಅಧಿಕಾರಿಯವರ ಮಗ ಜಯಸೂರ್ಯ ಆಜಾದ್ರವರ ಚೊಚ್ಚಲ ಮೊದಲನೇ ಚಿತ್ರ ನಾಯಕ ನಟನಾಗಿ ಬಂದಿದ್ದಾರೆ. ನಾವು ಹಿರಿಯ ನಾಯಕರನ್ನು ಗೌರವಿಸುತ್ತಾ ಹೊಸ ನಾಯಕರಿಗೆ ಪ್ರೋತ್ಸಾಹ ಕೊಟ್ಟರೆ ಮುಂದಿನ ಚಲನಚಿತ್ರ ಮಾಡಲಿಕ್ಕೆ, ಕನ್ನಡ ಚಿತ್ರರಂಗ ಬೆಳೀಲಿಕ್ಕೆ ಅವಕಾಶ ಸಿಗುತ್ತೆ. ದಯವಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀವಿ, ಎಲ್ಲರೂ ಚಿತ್ರವನ್ನು ಥಿಯೇಟ್ರಿಗೆ ಬಂದು ನೋಡಿ, ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಡಿ. ಕಲಿಯುಗದಲ್ಲಿ ಕಲ್ಕಿ ಅವತಾರ ಎತ್ತಬೇಕಾದ್ರೆ ಕಲ್ಕಿನೇ ಬರೋದು ಬೇಡ. ಸಮಾಜ ಪ್ರಜ್ಞೆ ಇರ್ತಕ್ಕಂಥ ನಾಯಕರು ಯಾರೇ ಆಗಲಿ ಒಂದು ಕಲ್ಕಿ ಅವತಾರ ತಾಳ್ಬೋದು ಅನ್ನೋದು ಈ ಮೂವಿನಲ್ಲಿದೆ. ನಿಮ್ಮ ಯಾವುದೇ ನಿರೀಕ್ಷೆಯನ್ನು ಯಾವುದೇ ಕಾಲಕ್ಕೂ ಇದು ಫೈಲ್ ಮಾಡಲ್ಲ. ನಿಮ್ಮ ನಿರೀಕ್ಷೆಗಿಂತ ಹೆಚ್ಚು ಚೆನ್ನಾಗಿದೆ ಮೂವಿ. ಬಂದು ದಯವಿಟ್ಟು ನೋಡಿ, ಹರಸಿ ಹಾರೈಸಿ.
ಮೊದಲನೇ ಬಾರಿಗೆ ಆನೇಕಲ್ ಟೌನ್ನಲ್ಲಿ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ದ ಟಾಸ್ಕ್ ಚಿತ್ರ ಮೂಡಿ ಬಂದಿದೆ. ಒಳ್ಳೆ ಮೂವಿ ಆಗಿದೆ, ಒಳ್ಳೆ ಕಂಟೆಂಟ್ ಇದೆ, ಸಮಾಜಮುಖಿ ಒಂದು ಮೆಸೇಜ್ ಇದೆ. ದಯವಿಟ್ಟು ಹೆಚ್ಚಿನ ಯುವಕರು ಹಾಗೂ ಕುಟುಂಬವರು ಚಲನಚಿತ್ರ ಮಂದಿರಕ್ಕೆ ಆಗಮಿಸಿ ವೀಕ್ಷಣೆ ಮಾಡಿ ಶತದಿನೋತ್ಸವ ಆಚರಿಸಲೆಂದು ಕೋರುತ್ತೇನೆ, ಈ ಮೂಲಕ ಕೋರುತ್ತೇನೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ವಿಶೇಷವಾಗಿ ಇವತ್ತು ಟಾಸ್ಕ್ ಆನೇಕಲ್ಲಲ್ಲಿ ಅದ್ಭುತವಾಗಿ ಈ ಭಾಗದ ಅನೇಕ ಯುವಕರು ಈ ಟಾಸ್ಕ್ ಮೂವಿ ಅದ್ಭುತವಾಗಿ ಮೂಡಿ ಬಂದಿದೆ ಅಂತೇಳಿ ಆನೇಕಲ್ ಭಾಗದ ಅನೇಕ 40,000 ಜನ ಹಳ್ಳಿ ಮನೆತನಗಳಿಗೆ ಟಾಸ್ಕ್ ಮೂವಿ ಇವತ್ತು ತಲುಪಿದೆ. ಹಾಗಾಗಿ ಆನೇಕಲ್ನ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬಂದು ಮೂವಿ ನೋಡ್ತಾ ಇರೋದು ಭಾಳಷ್ಟು ಸಂತೋಷದ ಸಂಭ್ರಮ. ಹಾಗಾಗಿ ಈ ಭಾಗದ ಎಲ್ಲ ಜನತೆ ಈ ಮೂವಿ ನೋಡಿ ಬಹಳ ಅದ್ಭುತವಾಗಿದೆ. ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ಕೊಡ್ತಕ್ಕಂಥ ಮೂವಿ ಹಾಗೂ ಶಾಲಾ ಕಾಲೇಜುಗಳ ಮಕ್ಕಳಿಗೆ ಒಳ್ಳೆ ಸಮಾಜದ ಬೆಳವಣಿಗೆಯನ್ನು ಬೆಳೆಸ್ಕೊಳ್ಳಿಕ್ಕೆ ಅನೇಕ ಸ್ಫೂರ್ತಿಗಳನ್ನು ತುಂಬಿರ್ತಕ್ಕಂಥ ಒಂದು ಚಲನಚಿತ್ರ ಯಾವುದಿದ್ರೆ ಅದೊನ್ಲಿ ಟಾಸ್ಕ್. ಏನಪ್ಪ ಟಾಸ್ಕ್ ಅಂತಂದರೆ ಅದೊಂದು ರೆಸ್ಪಾನ್ಸಿಬಿಲಿಟಿ. ಟಾಸ್ಕ್ ಅಂತಕ್ಕಂಥ ಪದಾನೇ it is a set of role and responsibility ಅಂತ.